ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಧನುರ್ರಾಶಿ. ಧನುರ್ರಾಶಿ ವಿಶ್ವವಸು ಸಂವತ್ಸರ. ಧನುರ್ರಾಶಿಯವ್ರಿಗೆ ಯಾವ ತರ ಇದೆ ಈಗ ಬದಲಾವಣೆ? ಹೊಸ ವರ್ಷಕ್ಕೆ ಶನಿ ನಾಲ್ಕನೇ ಮನೆ ಸಂಚಾರ, ಸುಖ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಂತರ ವಿದ್ಯಾರ್ಥಿಗಳಿಗೆ ಸ್ವಲ್ಪ ನಿಧಾನ, ಆಲಸ್ಯ ಬರುವಂತ ಚಾನ್ಸಸ್ ಇರುತ್ತೆ. ಜಡಸ್ಸು, ಆಲಸ್ಯ ಅಂದ್ರೆ ಹುಮ್ಮಸ್ಸು ಕಡಿಮೆ ಆಗುವಂಥದ್ದು ಇರುತ್ತೆ, ಉತ್ಸಾಹ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದ್ರ ಕಡೆ ಹೆಚ್ಚಿನ ಗಮನ ವಹಿಸಬೇಕಾಗುತ್ತೆ. ವಾಹನ ರಿಪೇರಿ ಆಗೋದು ಅಥವಾ ಮನೆಯಲ್ಲಿ ಖರ್ಚು ಹೆಚ್ಚಾಗೋದು. ದೃಷ್ಟಿ ಈಗ ನೋಡಿ, ದೃಷ್ಟಿ ಆರನೇ ಮನೆ ಮೇಲೆ ಬೀಳ್ತಾ ಇದೆ. ಸಾಲ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳುವಂಥ ಅವಕಾಶಗಳಾಗ್ಬಿಡುತ್ತೆ, ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ. ನಂತರ ಧನುರ್ರಾಶಿಯವರಿಗೆ ಕರ್ಮಸ್ಥಾನದ ಮೇಲೆ ಶನಿ ದೃಷ್ಟಿ, ಕೆಲಸ ಕಾರ್ಯಗಳು ನಿಧಾನ ಆಗೋ ಚಾನ್ಸಸ್ ಇರುತ್ತೆ, ಗೌರವಕ್ಕೆ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಓವರ್ ಆಲ್ ಆಗಿ ಶನಿ ನಾಲ್ಕನೇ ಅಂದ್ರೆ ಅರ್ಧಾಷ್ಟಮ ಶನಿ ಪ್ರಾರಂಭ, ಶನಿ ಶಾಂತಿ ಅಥವಾ ಶನಿ ಪರಿಹಾರ ಅಗತ್ಯ ಇದೆ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಮೀನರಾಶಿಲಿ ಶುಭಗ್ರಹ ಇದ್ರೆ ಖಂಡಿತ ಒಳ್ಳೇದಾಗುತ್ತೆ, ಇದು ಯಾವುದು ಅಂತ ನೆಗೆಟಿವ್ ರಿಸಲ್ಟ್ ಕೊಡಲ್ಲ. ಅಥವಾ ಗುರು ದೃಷ್ಟಿ ನಿಮ್ಗೆ ನಾಲ್ಕನೇ ಮನೆ ಮೇಲೆ ಇದ್ರೆ, ಶುಕ್ರನ ದೃಷ್ಟಿ ಈಗ ಕನ್ಯಾ ರಾಶಿ ಶುಕ್ರ ಶುಕ್ರ ಇದ್ದು ನಿಮ್ಮ ಜನ್ಮದ ಕುಂಡಲಿಯಲ್ಲಿ ಅದು ಮೀನರಾಶಿ ನೋಡ್ತಾ ಇದ್ರೆ ಅವಾಗ ಕೂಡ ತಕ್ಕ ಮಟ್ಟಿಗೆ ನಿಮ್ಗೆ ಪರಿಹಾರ ಸಿಗುತ್ತೆ. ಅಥವಾ ಬುಧ ಇದ್ದು ನೋಡ್ತಾ ಇದ್ರು ತಕ್ಕ ಮಟ್ಟಿಗೆ ಪರಿಹಾರ ಸಿಗುತ್ತೆ. ಶುಭ ಗ್ರಹಗಳ ವೀಕ್ಷಣೆ ಅಥವಾ ಶುಭ ಗ್ರಹಗಳು ಮೀನರಾಶಿಲಿದ್ರೆ ಇದೆಲ್ಲ ಅವಾಯ್ಡ್ ಆಗುತ್ತೆ. ನಂತರ ಗುರು ಗುರು ಬಲಕ್ಕೆ ಬರ್ತಾ ಇದೆ. ಸೊ ಗುರು ಬಲಕ್ಕೆ ಬಂದಾಗ ವಧುವರ ಅನ್ವೇಷಣೆಯಲ್ಲಿ ಲಾಭ ಖಂಡಿತ ಇದೆ. ವಿವಾಹಕ್ಕೆ ಅನುಕೂಲ ಆಗುತ್ತೆ. ಉಪನಯನ ಮಾಡೋದಾಗಲಿ ಅಥವಾ ಮನೆ ಕಟ್ಟೋದು, ಯಾವ್ದಾನ ಶುಭ ಕೆಲಸ ಶುಭ ಕಾರ್ಯಗಳು ಈ ವರ್ಷ ಖಂಡಿತ ನಡೆಯುತ್ತೆ. ಯಾಕಂದ್ರೆ ದೃಷ್ಟಿ ನಿಮ್ಮ ರಾಶಿ ಮೇಲೆ ಸಪ್ತಮ ದೃಷ್ಟಿ ಬೀಳೋದ್ರಿಂದ. ಹನ್ನೊಂದನೇ ಮನೆ ಐದನೇ ದೃಷ್ಟಿ ಹನ್ನೊಂದನೇ ಮನೆ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಏಳಿಗೆ ಚೆನ್ನಾಗಿದೆ, ಇನ್ಕಮ್ ಜನರೇಟ್ ಆಗುತ್ತೆ, ಹಳೆ ದುಡ್ಡು ಹಣ ಹಣಕಾಸು ಬರುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ, ವಾಪಸ್ ಬರುವಂಥದ್ದು. ಮತ್ತೆ ಧನುರ್ರಾಶಿಯವರಿಗೆ ಮೂರನೇ ಮನೆ ಮೇಲೆ ಗುರು ದೃಷ್ಟಿ, ಅಣ್ಣ ತಮ್ಮಂದ್ರಿಂದ ಲಾಭ, ಅಕ್ಕ ನೆರೆಹೊರೆಯವರಿಂದ ಲಾಭ. ಸೊ ಹಾಗಾಗಿ ಧನುರ್ರಾಶಿಯವರಿಗೆ ಗುರುವಿಂದ ಖಂಡಿತ ಒಳ್ಳೆ ಲಾಭಗಳಿದೆ. ನೆಕ್ಸ್ಟ್ ರಾಹು ಕೇತು. ಈಗ ರಾಹು ಏನ್ ಬಂತು, ಮೂರನೇ ಮನೆಗೆ ಬಂತು. ರಾಹು ಮೂರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ, ಮಾತುಕತೆಯಿಂದ ಲಾಭ. ಮಾಧ್ಯಮದಲ್ಲಿರೋರು, ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿರೋರು, ಅಥವಾ ಯಾವುದೇ ಎಕ್ಸ್ಪ್ಯಾನ್ಷನ್ ಜಾಬ್ಸ್ಗಳಿರುತ್ತೆ ನೋಡಿ, ದೊಡ್ಡದು ಮಾಡುವಂಥ ಕೆಲಸಗಳು ಅದು, ಅಥವಾ ಈಗ ಫೋಟೋಗ್ರಫಿ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಇಂಥ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಅತ್ಯುತ್ತಮ ಲಾಭ ಇದೆ. ಎಲ್ಲ ಓವರ್ ಆಲ್ ಎಲ್ಲರಿಗೂ ರಾಹು ಮೂರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದ್ರೆ ಕೇತು ಈಗ ಒಂಬತ್ತನೇ ಮನೆ ಬಂದ, ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅದೃಷ್ಟಗಳು ಕಡಿಮೆ ಆಗುತ್ತೆ. ಈ ವರ್ಷ ಗುರು ಕಾಪಾಡ್ತಾನೆ, ಯಾಕಂದ್ರೆ ಗುರು ನಿಮ್ಮ ರಾಶ್ಯಾಧಿಪತಿಯಾಗಿ ನಿಮ್ಮ ರಾಶಿನೇ ನೋಡೋದ್ರಿಂದ, ಹನ್ನೊಂದನೇ ಮನೆ ನೋಡೋದ್ರಿಂದ, ಮೂರನೇ ಮನೆ ನೋಡೋದ್ರಿಂದ ನಿಮ್ಮ ಪ್ರಯತ್ನಗಳು ಸಫಲತೆ ಖಂಡಿತ ಈ ವರ್ಷ ಇದೆ. ಮೂರನೇ ಮನೆ ಪ್ರಯತ್ನ, ಅದಕ್ಕೆ ಸಫಲತೆ ಲಾಭ ಖಂಡಿತ ಇದೆ. ಆದ್ರೆ ನೆಕ್ಸ್ಟ್ ಆರು ತಿಂಗಳು ಇನ್ನೂ ಕೇತು ಇರೋದ್ರಿಂದ, ಅಂದ್ರೆ ಒಂದೂವರೆ ವರ್ಷ ಕೇತು ಸಂಚಾರ ಮಾಡುತ್ತಲ್ಲಿ. ಸೊ ಹಂಗಾಗಿ ಮುಂದಿನ ವರ್ಷ ಅಂತ್ಯ ಭಾಗದಲ್ಲಿ ಸ್ವಲ್ಪ ಕಷ್ಟಗಳು ನೋಡುವಂತ ಚಾನ್ಸಸ್ ಇರುತ್ತೆ. ಮತ್ತೆ ತಂದೆ ಆರೋಗ್ಯದಲ್ಲಿ ಚಿಂತೆಗಳು ಬರ್ಬೋದು, ಅದೃಷ್ಟಗಳು ಸ್ವಲ್ಪ ನಿಧಾನ ಆಗ್ಬೋದು. ಕೇತು ಒಂಬತ್ತನೇ ಮನೆಯಿಂದ ಕೇತು ಪರಿಹಾರ ಅಗತ್ಯ ಇದೆ. ಧನುರಾಶಿಯವರು ಯಾವುದನ್ನ ಮಾಡಬಾರ್ದು? ತಂದೆಯ ಆರೋಗ್ಯನ ನೆಗ್ಲೆಕ್ಟ್ ಮಾಡಬಾರ್ದು. ಆಮೇಲೆ ಕೂತಿದ ಕಡೆನೇ ಎಲ್ಲ ಬಂದ್ಬಿಡುತ್ತೆ ಅನ್ನೋದು ಆಲೋಚನೆಯಲ್ಲಿ ಇರಬಾರ್ದು. ಪ್ರಯತ್ನಗಳು ಆಗ್ಲೇಬೇಕಾಗುತ್ತೆ. ಪ್ರಯತ್ನ ಆಗದಷ್ಟು ಲಾಭ ಚೆನ್ನಾಗಿದೆ ಅಂತ ಹೇಳ್ಬೋದು. ಹೂಡಿಕೆ, ಮತ್ತೆ ನೀವು ಹಣಕಾಸನ್ನ ಎಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ ಅಂತ ಯೋಚನೆ ಮಾಡೋಕ್ಕಾಗುತ್ತೆ. ಯಾಕಂದ್ರೆ ಶನಿ ಎರಡನೇ ಮನೆ ಶನಿ ನಾಲ್ಕರಲ್ಲಿ ನಾಲ್ಕನೇ ಮನೆಯಲ್ಲಿ ಇರೋದು, ಅರ್ಧಾಷ್ಟಮ ಶನಿ ಇರೋದ್ರಿಂದ ಹೂಡಿಕೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಹೂಡಿಕೆ ಮಾಡಬೇಕಾಗುತ್ತೆ. ಸೇವಿಂಗ್ಸು, ಉಳಿತಾಯ, ಅದ್ರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ ಧನುರಾಶಿಯವರು. ಅರ್ಧಾಷ್ಟಮ ಶನಿ ಮತ್ತು ಕೇತುಗೆ ಪರಿಹಾರ ಅಗತ್ಯ ಇದೆ. ಒಂದು ಕಬ್ಬಿಣದ ಟೂಲ್ಸು, ಅಂದ್ರೆ ಟೂಲ್ಸ್ ಅಂದ್ರೆ ಏನಾದ್ರೂ ಒಂದು ಪ್ರಯೋಜನಕ್ಕೆ ಬರುವಂತ ಟೂಲ್ಸ್ ನ ಕಷ್ಟಪಟ್ಟು ಹಾರ್ಡ್ ವರ್ಕರ್ಗೆ ಡೊನೇಟ್ ಮಾಡಿ. ಒಂದು ಮೆಕ್ಯಾನಿಕ್ಗೆ ಒಂದು ಟೂಲ್ ಟೂಲ್ ಕೊಡ್ಸೋದಾಗ್ಲಿ, ಅಥವಾ ಕನ್ಸ್ಟ್ರಕ್ಷನ್ ಮನೆ ಕಟ್ಟೋರ್ಗೆ ಒಂದು ಬಾಂಡಿ ಕೊಡ್ಸೋದಾಗ್ಲಿ, ಇದರಿಂದ ಖಂಡಿತ ಅನುಕೂಲಗಳಿದೆ. ನಂತರ ಇವ್ರಿಗೆ ಭಾಗ್ಯದಲ್ಲಿ ಕೇತು ಇರೋದ್ರಿಂದ ಗಣೇಶನ ಆರಾಧನೆ ಮಾಡೋದು, ದಿನನಿತ್ಯ ಒಂದು ಪೇಜು ಬ ಕೈ ಬರಹ ಅಂದ್ರೆ ಹ್ಯಾಂಡ್ ರೈಟಿಂಗ್ ಮಾಡೋದ್ರಿಂದ ಖಂಡಿತ ಇವರಿಗೆ ಲಾಭಗಳಿದೆ. ಬೀದಿನಾಯಿ ಊಟ, ಗಣೇಶನ ಆರಾಧನೆ, ನೀವು ಗಣೇಶನ ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟು ಅಲ್ಲಿ ನೀವು ಏನಾದರೂ ದಾನ ಧರ್ಮ ಮಾಡೋದ್ರಿಂದ ಖಂಡಿತ ಉಳಿತಾಯಗಳಾಗುತ್ತವೆ. ಪರಿಹಾರ ಯಾವ ಥರ ಬರುತ್ತೆ ಅಂದ್ರೆ, ನೀವು ರಾಮರಕ್ಷಾ ಸ್ತೋತ್ರ ಹೇಳಿ, ಇಲ್ಲ ಹನುಮಾನ್ ಚಾಲೀಸ ಇವಾಗಿಂದ ಸ್ಟಾರ್ಟ್ ಮಾಡಿದ್ರು ಒಳ್ಳೇದು. ರಾಮರಕ್ಷಾ ಸ್ತೋತ್ರ ಯಾವ ಥರ ಬರುತ್ತೆ ಅಂದ್ರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ದಿನನಿತ್ಯ ಒಂದು ಇಪ್ಪತ್ತೊಂದು ಸರಿ ಹೇಳೋದ್ರಿಂದ ಮಾನಸಿಕ ಧೈರ್ಯನೂ ಇರುತ್ತೆ, ಸ್ವಲ್ಪ ನಿಮ್ಗೆ ಸಂಯಮ ಸಹನೆ ಕಾಪಾಡ್ಕೊಳಕ್ಕೆ ರಾಮದೇವರು ಕಾಪಾಡ ನಿಮ್ಗೆ ಒಳ್ಳೆ ಮಾರ್ಗ ತೋರಿಸ್ತಾನೆ.